ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಕಮೆಂಟ್ ಮುಖಾಂತರ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಕೇಳ್ತಾ ಇದ್ದೀರಾ. ಈ ಒಂದು ವಿಡಿಯೋದಲ್ಲಿ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಈಗ ಅರ್ಜಿ ಸಲ್ಲಿಸ್ಬೋದಾ, ಅದೇ ರೀತಿಯಾಗಿ ಈಗಾಗಲೇ ಅರ್ಜಿ ಸಲ್ಲಿಸಿದಂಥವ್ರಿಗೆ ಯಾವಾಗ ಟೂಲ್ ಕಿಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಈ ರೀತಿಯಾಗಿ ಬರ್ತಾ ಇತ್ತು. ಮುಂಚೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಿ ಎಸ್ ಸಿ ಲಾಗಿನ್ ಅಂತ ಬರ್ತಾ ಇತ್ತು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ C S C register artisan ಅಂತ ಬರ್ತಾ ಇತ್ತು. ರಿಜಿಸ್ಟರ್ ಆರ್ಟಿಸನ್ ಅಂತ ಅಂದರೆ ಕುಶಲಕರ್ಮಿಗಳನ್ನು ನೋಂದಾವಣಿ ಮಾಡಿ ಅಂತ ಹೇಳ್ಬಿಟ್ಟು, ಅಂದರೆ ಟೈಲರಿಂಗ್ ಕೆಲಸ ಮಾಡೋರ್ದಾಗಿರ್ಬೋದು, ಅಕ್ಕಸಾಲಿಗರ್ದಾಗಿರ್ಬೋದು, ಬಡ್ಗಿ ಕೆಲಸ ಆಗಿರ್ಬೋದು, ಅದೇ ರೀತಿಯಾಗಿ ಬೋಟನ್ನು ತಯಾರು ಮಾಡುವಂಥವ್ರಾಗಿರ್ಬೋದು, ರಾಜಮೇಸ್ತ್ರಿ ಕೆಲಸದ್ದಾಗಿರ್ಬೋದು, ಶಿಲ್ಪಿಗಳದ್ದಾಗಿರ್ಬೋದು, ಚಮ್ಮಾರರಾಗಿರ್ಬೋದು, ಒಟ್ಟು ಹದಿನೆಂಟು ವಿಧವಾದ ಕುಶಲಕರ್ಮಿ ಕೆಲಸದವ್ರದ್ದು ನೋಂದಣಿ ಮಾಡೋದಕ್ಕೆ ಅವಕಾಶ ಇತ್ತು. ಈಗ ಏನು ಮಾಡಿದ್ದಾರಪ್ಪ ಅಂತಂದರೆ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಹೋದರೆ ಅಪ್ಲೈ ಮಾಡುವಂತಹ C S C register artisan ಅನ್ನುವಂಥ ಒಂದು ಆಪ್ಷನನ್ನು ತೆಗೆದಾಕಿದ್ದಾರೆ ಸ್ನೇಹಿತರೆ. ಹಾಗಾಗಿ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಇನ್ನು ಮುಂದೆ ಯಾರೂ ಸಹ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗೋದಿಲ್ಲ. ಯಾಕಂದರೆ ಈಗಾಗಲೇ ತುಂಬ ಅಪ್ಲಿಕೇಶನ್ ಸಬ್ಮಿಟ್ ಆಗಿರುವ ಕಾರಣದಿಂದ ಈಗಾಗಲೇ ಅರ್ಜಿ ಸಲ್ಲಿಸಿದಂಥವ್ರಿಗೆ ಟೂಲ್ ಕಿಟ್ ಕೊಡಬೇಕಾಗುತ್ತೆ, ಅದೇ ರೀತಿಯಾಗಿ ಟ್ರೈನಿಂಗ್ ಅಮೌಂಟ್ ಕೊಡಬೇಕಾಗುತ್ತೆ, ಅದೇ ರೀತಿಯಾಗಿ ಬ್ಯಾಂಕ್ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಲೋನನ್ನು ಕೊಡಬೇಕಾಗುತ್ತೆ. ತುಂಬ ಜನರು ಅಪ್ಲಿಕೇಶನ್ ಈ ಒಂದು ಸ್ಕೀಮ್ಗೆ ಅರ್ಜಿ ಸಲ್ಲಿಸುವ ಕಾರಣದಿಂದ ಹೊಸದಾಗಿ ಹಾಕೋದಕ್ಕೆ ಅಪ್ಲಿಕೇಶನನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಹಿಂದೆ ಹಾಕಿರೋವಂಥವ್ರಿಗೆ ಕರೆಕ್ಟಾಗಿ ಅವ್ರಿಗೆ ಏನೇನು ಕೊಡಬೇಕು ಅದು ಕೊಟ್ಟ ನಂತರ ನೆಕ್ಸ್ಟ್ ಅಪ್ಲಿಕೇಶನನ್ನು ಬಿಡ್ಬೋದು. ಅಥವಾ ಏನಾದರೂ ಈ ಸದ್ಯದಲ್ಲೇ ಏನಾದರೂ ಅಪ್ಲಿಕೇಶನನ್ನು ಬಿಟ್ಟರೆ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ತುಂಬ ಅತ್ಯುತ್ತಮವಾದ ಗುಣಮಟ್ಟವಾದ ಟೂಲ್ ಕಿಟ್ ಬರುತ್ತೆ. ನಾನು ಅರ್ಜಿ ಸಲ್ಲಿಸಿರುವಂಥವ್ರದ್ದು ತುಂಬ ಜನರದ್ದು ಟೂಲ್ ಕಿಟ್ ಬಂದಿದೆ, ಅದ್ರ ಬಗ್ಗೆನೂ ಸಹ ವಿಡಿಯೋ ಮಾಡಿದ್ದೀನಿ. ಇನ್ನು ಈಗಾಗಲೇ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವ್ರಿಗೆ ಯಾಕೆ ಟೂಲ್ ಕಿಟ್ ಬರೋದು ಲೇಟ್ ಆಗ್ತಾ ಇದೆ ಅಂದರೆ, ತುಂಬ ಜನ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಇದು ಕೇವಲ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಇಂಡಿಯಾಗೆ ಈ ಒಂದು ಯೋಜನೆ ಸೀಮಿತವಾಗಿರುವ ಕಾರಣದಿಂದ ಎಲ್ಲರಿಗೂ ಸಹ ಟೂಲ್ ಕಿಟ್ಟನ್ನು ಕಳಿಸ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಟೂಲ್ ಕಿಟ್ ನಿಧಾನ ಆದರೂ ಬರುತ್ತೆ. ಅದೇ ರೀತಿಯಾಗಿ ಹೊಸದಾಗಿ ಅಪ್ಲಿಕೇಶನ್ ಹಾಕೋದನ್ನು ಸಹ ನಿಲ್ಲಿಸ್ಬಿಟ್ಟಿದ್ದಾರೆ. ರೀಸೆಂಟಾಗಿ ಇದು ಎಲ್ಲ ಒಂದು ಹತ್ತು ದಿನದಿಂದ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ಆ ಹಿಂದೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, ಇದು ರೀಸೆಂಟಾಗಿ ಅಪ್ಲಿಕೇಶನ್ ಹೊಸದಾಗಿ ಹಾಕೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕಂದರೆ ಈ ಹಿಂದೆ ಅರ್ಜಿ ಸಲ್ಲಿಸಿದಂಥವ್ರಿಗೆಲ್ಲರದು ಕ್ಲಿಯರ್ ಆಗಬೇಕು ಅನ್ನೋ ಕಾರಣದಿಂದ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಟೂಲ್ ಕಿಟ್ ಬರುತ್ತೆ. ಯಾಕಂದರೆ ನಾನು ತುಂಬ ಜನರದ್ದು ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೆ. ಏನಿಲ್ಲ ಅಂದರೂ ವಾರಕ್ಕೆ ಇಬ್ಬರು ಮೂವರು ನನಗೆ ಫೋನ್ ಮಾಡಿ ನಮಗೆ ಈ ಥರ ಟೂಲ್ ಕಿಟ್ ಬಂತು ಅಂತ ಹೇಳ್ತಾರೆ. ಸೊ ನಿಮಗೂ ಸಹ ಬರುತ್ತೆ. ಯಾಕಂದರೆ ಈ ಒಂದು ಸ್ಕೀಮ್ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಇರುತ್ತೆ. ಈ ಮಧ್ಯದಲ್ಲಿ ಯಾವಾಗ ಬೇಕಾದರೂ ಬರ್ಬೋದು. ಅದೇ ರೀತಿಯಾಗಿ ಈಗಾಗಲೇ ತುಂಬ ಜನ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಲೂ ಕಮೆಂಟ್ ಮಾಡ್ತಾ ಇದ್ದೀರಾ. ಅಪ್ಲಿಕೇಶನ್ ಏನಾದರೂ ಪಿ ಎಂ ವಿಶ್ವಕರ್ಮ ಯೋಜನೆ ಕಡೆಯಿಂದ ಹೊಸದಾಗಿ ಅಪ್ಲಿಕೇಶನ್ ಹಾಕೋದು ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಾನು ವೀಡಿಯೋ ಮುಖಾಂತರ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಆಗ ನೀವು ಅಪ್ಲಿಕೇಶನನ್ನು ಹಾಕಿ. ಅಪ್ಲಿಕೇಶನ್ ಹಾಕೋಕೆ ಬಿಟ್ಟರೂ ಸಹ ತುಂಬ ದಿನ ಬಿಡೋದಿಲ್ಲ, ಕೆಲವೇ ಕೆಲವು ದಿನಗಳು ಮಾತ್ರ ಬಿಡೋ ಚಾನ್ಸಸ್ ಇದೆ. ಸೊ ಬಿಟ್ಟಾಗ ನಾನು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಹಲವಾರು ಡೌಟ್ಸನ್ನು ಕೇಳ್ತಾ ಇದ್ದರೆ, ಕ್ಯೂ ಆರ್ ಕೋಡ್ ಡೌನ್ಲೋಡ್ ಮಾಡೋದು ಹೇಗೆ, ಯಾವಾಗ ಟೂಲ್ ಕಿಟ್ ಬರುತ್ತೆ ಏನು ಅಂತ ಹೇಳ್ಬಿಟ್ಟು, ಇನ್ನೂ ನಮ್ಮ ಅಪ್ಲಿಕೇಶನ್ ಪೆಂಡಿಂಗಲ್ಲಿದೆ ಅಂತ ಹೇಳ್ಬಿಟ್ಟು, ಇದ್ರ ಬಗ್ಗೆ ಎಲ್ಲ ನೆಕ್ಸ್ಟು ಮುಂದಿನ ದಿನದಲ್ಲಿ ವೀಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. ಸೊ ಈ ಎಲ್ಲ ಮಾಹಿತಿ ನಿಮಗೆ ಮುಂಚಿತವಾಗಿ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ನಿಮ್ಮ ಮೊಬೈಲ್ ರೈಟ್ ಸೈಡಲ್ಲಿ ಸಬ್ಸ್ಕ್ರೈಬ್ ಅಂತಿರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಮಾಹಿತಿ ನಿಮಗೆ ಮುಂಚಿತವಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ದರೂ ಸಹ ಕಮೆಂಟ್ ಮಾಡಿ. ಅದಕ್ಕೆ ಸಂಬಂಧಿಸಿದಂತೆ ಒಂದು ದಿನ ಗ್ಯಾಪ್ ಕೊಟ್ಟು ಇನ್ನೊಂದು ದಿನ ವೀಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.